Hello friends, welcome to my channel. Drone Prathap magic, ಊಹಿಸಲಾಗದ surprise ನೋಡಿ ಕಣ್ಣೀರಿಟ್ಟ ಗಗನ. ಕಳೆದ ವಾರ ಭರ್ಜರಿ ಬ್ಯಾಚುಲರ್ ಸೀಸನ್ 2 ಕಾರ್ಯಕ್ರಮ ಸಖತ್ ಗ್ರ್ಯಾಂಡ್ ಆಗಿ ಓಪನಿಂಗ್ ಪಡೆದುಕೊಂಡಿದೆ. ಈ ಬಾರಿಯ ಭರ್ಜರಿ ಬ್ಯಾಚುಲರ್ ಸೀಸನ್ 2ಗೆ ಬಿಗ್ ಬಾಸ್ ಖ್ಯಾತಿಯ Drone Prathap ಎಂಟ್ರಿ ಕೊಟ್ಟಿದ್ದಾರೆ. Drone Prathap, Huli Karthik, bullet Rakshak, singer Darshan Narayan, Sunil, Prem Thapa, comedy Khiladigalu ಖ್ಯಾತಿಯ ಪ್ರವೀಣ್ ಜೈನ್, ಉಲ್ಲಾಸ್, ಕಿರಣ್ ಸಿದ್ದಿ, ಭುವನೇಶ್ ಈ 10 ಬ್ಯಾಚುಲರ್ಸ್ಗೆ 10 ಸುಂದರಿಯರು ಮೆಂಟರ್ಸ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಹೀಗಾಗಿ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ 2 ಶೋ ರಂಗನ್ನು ಹೆಚ್ಚಿಸಿದೆ. ಇನ್ನು ಗಗನಾಗೆ ಬಿಗ್ ಬಾಸ್ ಖ್ಯಾತಿಯ Drone Prathap ಜೋಡಿಯಾಗಿ ಆಯ್ಕೆಯಾಗಿದ್ದಾರೆ. ಯಾವಾಗ ಗಗನ ಜೋಡಿ ಅಂತ ಗೊತ್ತಾಯ್ತೋ ಆಗ Drone Prathap ನಾಚಿ ನೀರಾಗಿದ್ದರು. ಕಳೆದ ಸಂಚಿಕೆಯಲ್ಲಿ ವೇದಿಕೆಗೆ ರ್ಯಾಂಪ್ ವಾಕ್ ಮಾಡುತ್ತಾ ಬಂದ Drone Prathap ಹಾಗೂ ಗಗನ ಭರ್ಜರಿ ಸ್ಟೆಪ್ ಹಾಕಿ ಎಲ್ಲರ ಗಮನ ಸೆಳೆದಿದ್ದರು. ಇದೀಗ ಯಾರೂ ಊಹಿಸಲಾಗದಂತಹ ಸರ್ಪ್ರೈಸ್ ಒಂದನ್ನು ಕೊಟ್ಟಿದ್ದಾರೆ Drone Prathap. ಹೌದು, ಬಿಗ್ ಬಾಸ್ ಮೂಲಕ ಸಖತ್ ಫೇಮಸ್ ಆಗಿದ್ದ Drone Prathap ಈಗ ಭರ್ಜರಿ ಬ್ಯಾಚುಲರ್ಸ್ ಶೋಗೆ ಎಂಟ್ರಿ ಕೊಟ್ಟು ಕಮಾಲ್ ಮಾಡುತ್ತಿದ್ದಾರೆ. ಈಗ ಈ ಶೋನಲ್ಲಿ ಮೆಂಟರ್ ಆಗಿದ್ದ ಗಗನಾಗೆ 1000 ಅಡಿ ಎತ್ತರದಲ್ಲಿ ಹಾರುವ ಹೆಲಿಕಾಪ್ಟರ್ ಮುಂದೆ ತಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ. ರಿಲೀಸ್ ಆಗಿರೋ ಹೊಸ ಪ್ರೋಮೋದಲ್ಲಿ ಪ್ರತಾಪ್ ಅವರು ನಾನು Drone Prathap, ಆದರೆ ನೀವು ಏನು ಅಂತ ಗಗನಾಗೆ ಪ್ರಶ್ನೆ ಮಾಡಿದ್ದರು. ಆಗ ಗಗನ ಹೆಲಿಕಾಪ್ಟರ್ ಗಗನ ಎಂದಿದ್ದಾರೆ. ಈ ಕೂಡಲೇ ಮುಂದೆ ನಿಂತುಕೊಂಡಿದ್ದ ಹೆಲಿಕಾಪ್ಟರ್ ನೋಡಿ ಶಾಕ್ ಅಂಡ್ ಸರ್ಪ್ರೈಸ್ ಆಗಿದ್ದಾರೆ. ಹೆಲಿಕಾಪ್ಟರ್ ಲ್ಯಾಂಡ್ ಆಗುತ್ತಿದ್ದಂತೆ ಸರ್ಪ್ರೈಸ್ ಅಂಡ್ ಶಾಕ್ ಆಗಿದ್ದಾರೆ ಗಗನ. ಹೆಲಿಕಾಪ್ಟರ್ ಲ್ಯಾಂಡ್ ಆಗುತ್ತಿದ್ದಂತೆ ಗಗನ ಖುಷಿಯಿಂದ ಕಿರುಚಾಡಿದ್ದಾರೆ. ಕನ್ನಡದ ಹೆಣ್ಣು ಮಗಳು 1000 ಅಡಿ ಎತ್ತರದಲ್ಲಿ ಹಾರುತ್ತಿದ್ದಾಳೆ ಎಂದು ಹೆಲಿಕಾಪ್ಟರ್ನಲ್ಲೇ ಕೂಗಿದ್ದಾರೆ. ಇನ್ನು ಹೆಲಿಕಾಪ್ಟರ್ನಲ್ಲಿ ಗಗನಾಗೆ ಅರಿಶಿನ ಕುಂಕುಮ ಕೊಟ್ಟು ಕಣ್ಣೀರು ಒರೆಸಿದ್ದಾರೆ Drone Prathap. ಇದಾದ ಬಳಿಕ ವೇದಿಕೆ ಮೇಲೆ ಈ ಬಗ್ಗೆ ಮಾತನಾಡಿದ ಗಗನ, ಸಖತ್ ಖುಷಿಯಾಗಿದೆ, ನಾನು ನಿರೀಕ್ಷೆ ಮಾಡಿರಲಿಲ್ಲ, Drone Prathap ನನಗೆ ಸ್ಪರ್ಧಿಯಾಗಿ ಸಿಕ್ಕಿದ್ದು ಅದೃಷ್ಟ ಎಂದು ಹೇಳಿದ್ದಾರೆ. ಇನ್ನು ಪ್ರತಾಪ್ ಅವರು ಲಕ್ಷ್ಮೀ ರೂಪ ಬಲಗಾಲಿಟ್ಟು ಬರಲಿ ಎಂದು ತನ್ನ ತೊಡೆಯ ಮೇಲೆ ಗಗನ ಕಾಲಿಟ್ಟು ಆ ಕಾಲಿಗೆ ಬೆಳ್ಳಿ ಕಾಲ್ಗೆಜ್ಜೆ ತೊಡಿಸಿದ್ದಾರೆ. ಇದನ್ನು ನೋಡಿದ ವೀಕ್ಷಕರು ಹಾಗೂ ಜಡ್ಜಸ್ ಶಾಕ್ ಆಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ please like, share and subscribe ಮಾಡಿ.